ಸೊ ಈ ವಿಡಿಯೋದಲ್ಲಿ ಇವಾಗ ನಿಮಗೆ ಶಾಂಗ್ ಜಲೀಸೆ ಏನೋ ತಪ್ಪಾದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ಯಾವುದೋ ಏರಿಯಾ. ಸೊ ಬೇಸಿಕಲಿ ನಮ್ಮ MG road Brigade Road ಇದ್ದಂಗೆ ಅಂತ ಅನ್ಕೊಂಬಿಡಿ. ನೀವು ಕೇಳಿದ ಬ್ರ್ಯಾಂಡು, ನೋಡಿದ ಬ್ರ್ಯಾಂಡು ಎಲ್ಲ ಇಲ್ಲಿ ಸಿಗುವಂಥ ಏಕೈಕ ಸ್ಥಳ. ಲೂಯಿ ವಿಟಾನ್ ಆಗಿರ್ಬೋದು, ಅಥವಾ ನಿಮಗೆ ಸಿಕ್ಕಾಪಟ್ಟೆ ಈ Paris ಫ್ಯಾಷನ್ ವೀಕ್ ವರ್ಷಕ್ಕೆ 2 ಸತಿ ನಡೆಯುತ್ತೆ. ಇರೋ ಬರೋ ಎಲ್ಲ ಸೆಲೆಬ್ರಿಟೀಸ್ಗಳು ಇಲ್ಲೇ ಬಿದ್ದಿರ್ತಾರಲ್ಲ, ಸೊ ಅವ್ರ ಚಾನೆಲ್ ಆಗಿರ್ಬೋದು, ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳು ನಮಗೆ ಪ್ಯಾರಿಸಲ್ಲೇ ಮೇಯ್ನ್ ಹೆಡ್ ಇರೋದು. ಲೂಯಿ ವಿಟಾನ್ ಇಲ್ಲೇ ಇರೋದು. ಒಂದು ಬಿಲ್ಡಿಂಗ್ ತೋರಿಸ್ತೀನಿ ಲೂಯಿ ವಿಟಾನ್ದು, ಸಖತ್ತ ಕ್ರೇಜಿ ಆಗಿದೆ ಮಾತ್ರ. ಸೊ ಇವಾಗ ನಾವು ಕಂಪ್ಲೀಟ್ ಆಗಿ ನಿಮಗೆ ಪ್ಯಾರಿಸಲ್ಲಿರುವಂಥ ಬ್ರಿಗೇಡ್ ರೋಡ್ನ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನಾವು Commercial MG road, Brigade Road, commercial street ಅಂತ ಬೇಕಾದ್ರೆ ಲೋಕಲ್ ಸಿಗ್ತದೆ.
Commercial jet.
ಬ್ರಿಗೇಡು ಇದು ಹಿಂಗೆ one of the iconic places in Paris ಇದು. ಸೊ ಇದು ಕಾರ್ಟಿಯರ್ ಅಂತ ಹೇಳಿ ಇದು ಜ್ಯುವೆಲ್ರಿ ಶಾಪ್ ಅಂತೆ. ಈ jewellery shop one of the most famous jewellery store ಅಂತೆ.
Famous jewellery, just like RR Gold.
RR Gold ಯಾವ ಬದನೆಕಾಯಿ ತನಿಷ್ಕೋ ಆ ಥರ RR gold local. ಇದು ಒನ್ ಆಫ್ the biggest ಇದು ಸ್ಟೋರ್.
ಫುಟ್ಪಾತಲ್ಲಿ ಹಾಕೊಂಡ್ಬಿಟ್ಟಿರ್ತಾರೆ.
ಫುಟ್ಪಾತಲ್ಲಿ ಹಾಕಂಗಿಲ್ಲ, ಯಾಕಂದ್ರೆ ಇದು ಬ್ರ್ಯಾಂಡ್ ಇರೋ ಜಾಗ, ಫುಟ್ಪಾತಲ್ಲಿ ಹಾಕಕ್ಕಾಗೋದೇ ಇಲ್ಲ ನೀನು.
ಕಮರ್ಷಿಯಲ್ ಸ್ಟ್ರೀಟಲ್ಲಿ ಹಾಕಿಲ್ವಾ?
ಅದು ನಮ್ಮ ಇಂಡಿಯಾ, ಇದು ಫಾರಿನು ನೋಡಿ.
ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಚೈಬೋದು.
ಇಂಡಿಯಾದಲ್ಲಿ ಎಲ್ಲಿ ಬೇಕು ಹುಚ್ಚೊಯ್ಬೋದು, ಇಲ್ಲಿ ಕಾಸು ಕೊಟ್ಟು ಹುಚ್ಚೊಯ್ತೀಯ ನೀನು. ಇರೋ ಒಂದು ಕಾರನ್ನು ಹೋಗ್ಬೇಕೇನೋ, ಹೋಗೋಣ ಆಯ್ತು.
ಪಾರ್ಕಿಂಗ್ ಇಲ್ವಾ ಅಲ್ಲಿ? ನಮ್ದೈತೆ.
ಬ್ರ್ಯಾಂಡ್ಸೇ ಕೇಳಿರಲ್ಲ, ಎಲ್ಲ ಬ್ರ್ಯಾಂಡ್ಸ್ಗಳು ಒಂದೇ ಕಡೆ ಕಾಲು ಎತ್ಕೊಂಬಂದು ಕುಂತವೆ. ಇದೆಲ್ಲ ನಿಮಗೆ ಫುಲ್ ಫುಡ್ಡು, ಮೆಕ್ಡೊನಲ್ಡ್ಸು ಈ ಥರ ಎಲ್ಲ ನೋಡಿ.
ಸ್ಟ್ರೀಟ್ ಬಂದು.
ಹ್ಞೂ ಒಂಥರ ಹೌದು. ಇಲ್ಲಿದೆ ನೋಡು gifts, fashion jewelleries. One of the toppest brand Louis Vuitton. ಇದು ಆ್ಯಕ್ಚುಲಿ ಹೋಟೆಲ್. ಇದು ನೀವು ನೋಡಿದ್ರೆ ಸೂಟ್ ಕೇಸ್ ಥರ ಇದೆ ನೋಡಿ, ಸೂಟ್ ಕೇಸ್ ಥರ ಇದೆ ಹೋಟೆಲ್ಲು. ಸೊ ಲಕ್ಸುರಿ ಹೋಟೆಲ್ಸ್ ಪಕ್ಕನೇ ನಿಮಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಇರೋದು. ಇದು ಲೂಯಿ ವಿಟಾನ್, ಇದೆಲ್ಲ ಲೂಯಿ ವಿಟಾನ್. ಈ ಕಡೆ ನಿಮಗೆ ಏನದು ಬಾಲ್ಗಾರಿ, ಅಯ್ಯೋ ಏನೋ ಒಂದು ಬ್ರ್ಯಾಂಡ್ ನೋಡ್ಕೊಳ್ಳಿ. ಇದೊಂದು ಇಲ್ಲಿದೆ, ಲೂಯಿ ವಿಟಾನ್ ಇಲ್ಲಿದೆ, ಆ ಕಡೆ ಬಾಸ್ ಇದೆ, ಬಾಸು ಇದೆ. ಆಮೇಲೆ ನಿಮ್ಗಿನ್ನೂ ಸಿಕ್ಕಾಪಟ್ಟೆ ಬ್ರ್ಯಾಂಡ್ಸ್ ಇದೆ. ನಾನು ಹೇಳಿದ್ನಲ್ಲ ಇದೊಂಥರ ಬ್ರಿಗೇಡ್ ರೋಡ್ ಇದ್ದಂಗೆ ಅಂತ. ಸೊ ಕಂಪ್ಲೀಟ್ ಎಲ್ಲ ನಿಮಗೆ ಸಿಗುತ್ತೆ. ಇದು ಲೂಯಿ ವಿಟಾನ್ ನೋಡಿ, ಸಖತ್ತಾಗಿದೆ. I mean construction ಸಖತ್ತಾಗಿ ಮಾಡಿದ್ದಾರೆ. ಅಪಾಯಿಂಟ್ಮೆಂಟ್ ತೊಗೊಂಡು ಶಾಪಿಂಗ್ ಹೋಗ್ಬೇಕು, ಇಲ್ಲಾಂದ್ರೆ ಕ್ಯೂ ನೋಡಿ ಹೆಂಗೈತೆ ಲೂಯಿ ವಿಟಾನ್ ಮುಂದೆ. ನೀವು ಕೇಳಿ ಸಿಗುತ್ತೆ, ಪ್ರೀಮಿಯಂ ಶಾಪಿಂಗ್ ಎಲ್ಲ ಮಾಡ್ಬೋದು ಇಲ್ಲಿ. ಸೊ ನಿಮಗೆ ಫ್ಯಾಷನ್ ಸೆನ್ಸು, ಬ್ರ್ಯಾಂಡು ಅಂದರೆ ಲೂಯಿ ವಿಟಾನ್.
ಅಪ್ಪ, ಒಂದು ಚಡ್ಡಿ ಎಷ್ಟಿರ್ಬೋದು ಈ ಬ್ರ್ಯಾಂಡಲ್ಲಿ?
ಏ ಬಾರಿಲೆ.
ಏನಿಲ್ಲ, 1 ಲಕ್ಷ ಒಂದು ಚಡ್ಡಿ ಅಷ್ಟೇ, ಜಾಸ್ತಿ ಇಲ್ಲ. ಸೊ ಇವಾಗ ನಾವು ಶೇನ್ ನದಿ ಮೇಲೆ ಕ್ರೂಸಲ್ಲಿ ಹೋಗ್ತಾ ಇದ್ದೀವಿ.
Die Personenschiffe Bateau-Mouche gewählt zu haben, um auf dieser Flussreise über die Seine Paris zu entdecken.
so cruise ride. So ಇದು first boat ಗ್ಲಾಸಲ್ಲಿ ಮಾಡಿದ್ದು.
Die Gesellschaft Bateau Mouche lädt Sie ganz herzlich zu einer Schifffahrt durch Paris und die Jahrhunderte ein.
so ಇವರಿಂದನೇ ಶುರುವಾಗಿದ್ದು. ಇದು ಫೇಮಸ್ ಕ್ರೂಸ್, ಓಕೆನಾ? ಸೊ ಈ ಒಂದು ನದಿಯಲ್ಲಿ Paris ಎರಡು ಭಾಗವಾಗಿ split ಆಗುತ್ತೆ.
Sie auf die bedeutendsten Baudenkmale aufmerksam machen, die den Reichtum unserer Stadt ausmachen.
so ನಿಮಗೆ ಕಂಪ್ಲೀಟ್ ಆಗಿ ಇವಾಗ ಒಂದು ಒಳ್ಳೆ ವ್ಯೂ ಜೊತೆಗೆ ಇವಾಗ ನಿಮಗೆ ನೀರ್ ಮೇಲೆ ಹೋಗುವಂತ ಒಂದು ಪ್ರಯತ್ನಗಳು ನಡೀತಾ ಇದೆ.
Die Spazierfahrt wird im Rhythmus unseres Märchenpfads erfolgen.
ಇವರಿಬ್ರು ಇಲ್ಲಿ ವ್ಯೂ ನೋಡಿ ಅಂದ್ರೆ ಇವರಿಬ್ರು ಇಲ್ಲಿ ಜಾಲಿ ಮಾಡ್ತಾವ್ರೆ. ಹರಿತಾರದ ಇದು ಎಲ್ಲಿಗೆ ಹರಿತಾ ಇದೆ?
ಹರಿತಾ ಇರೋದು ಈ ಕಡೆಗೆ ಹೋಗ್ತಾ ಇರೋದು ಕೆಳಗಡೆಗೆ.
ಇದೇನ್ ಬ್ರಿಡ್ಜ್ ಹೆಸರು? ಅಲೆಕ್ಸಾಂಡರ್ ಏನೋ ಹೇಳಿದ್ರಲ್ಲ ಅವರು. ಇದು ಇಲ್ಲಿ ಯಾವ್ದೋ ಒಂದು ಏನೋ ಅಲೆಕ್ಸಾಂಡರ್ ಬ್ರಿಡ್ಜ್ ಅಂತ ಏನೋ ಹೇಳ್ದಂಗಿತ್ತು, ಮೇ ಬಿ ಅದೇ ಇರ್ಬೇಕಿದು. ಟಾಟಾ ಮಾಡ್ತಾನ, ಟಾಟಾ ಮಾಡ್ರಿ. ಟಾಟಾ ಬಾಯ್.
Davanti a voi il fascino di una struttura metallica abbellita da sculture in pietra e in bronzo in stile Novecento.
ಸಖತ್ತಾಗಿದೆ ಬ್ರಿಡ್ಜ್ ಇದು. ಸಖತ್ತಾಗಿದೆ.
Questo
ವಾ, ನೋಡಿ ಸಖತ್ತಾಗೈತೆ.
L'Esplanade des Invalides marque le début du quartier de Grenelle, qui est aujourd'hui une partie résidentielle de la capitale.
Black gold and cement colour bridge. Oh,
Étrangères, plus connu sous le nom de Quai d'Orsay.
private boat ಎಲ್ಲಿ?
You can see the French Ministry of Foreign Affairs, better known as the Quai d'Orsay.
French Ministry of Foreign Affairs.
Estribor se encuentra el Ministerio de Relaciones.
Palais Bourbon, the Hotel de Lassay, which is today the home of the President of the National Assembly.
ಇದು assembly, ಅಲ್ಲಿ ಕಾಣಿಸ್ತಾ ಇದೆಯಲ್ಲ building, assembly, National assembly building ಅದು.
Le pont de la Concorde sous lequel nous allons passer a été construit pendant la Révolution française.
ಎಲ್ಲ ನಿಮಗೆ ಇಲ್ಲಿ ನೋಡಿ government ಬಿಲ್ಡಿಂಗ್ಸ್ಗಳು, government ಆಫೀಸ್ಗಳೆಲ್ಲ ಕಾಣಿಸ್ತಾ ಇರುತ್ತೆ ಇಲ್ಲಿ ನಿಮಗೆ.
The Pont de la Concorde, which we'll be passing under, was built during the French Revolution.
El Puente de la Concordia fue construido durante la Revolución Francesa con las a estribor el barrio Saint-Germain.
18th century ಮ್ಯಾನ್ಷನ್ಸ್ಗಳಿಗೆ ಕಟ್ಟಿರೋದು ಬಿಲ್ಡಿಂಗ್, ಹಳೆಯ ಬಿಲ್ಡಿಂಗ್ಗಳು, Napoleon ಟೈಮಲ್ಲಿ ಕಟ್ಟಿರುವಂಥ
A trabordo il quartiere Saint-Germain.
Steuerbord
buildings.
ಸರ ಬಿಡಿಸ್ತಾನಮ್ಮ.
ಸರಾನಾ
这里有众多18世纪的公馆，使馆和政府机关所在地，埃及
ಅವ್ರಿಗೆ ಫುಲ್ ಟಾಸ್ಕ್ ಇವತ್ತು.
ಮೂರ್ ಚೈನ್ ಬಂದಿದೆ, ಬರೀ ಅದು ಕೊಂಡಿ ಬಂದಿದೆ.
拿破仑风格 的便是其中之一。
ನನ್ ಚೈನ್ ಬಿಡಿಸುವ ಕಾರ್ಯಕ್ರಮ ತಗೊಂಡಿದ್ದಾರೆ.
À bâbord jardin des Tuileries, jardin dessiné à l'italienne au XVIe siècle par Catherine de Médicis, à l'orée de la forêt du Louvre.
chain ಬಿಡಿಸ್ತಾ ಇದಾರೆ ಪಾಪ ನಂಗೋಸ್ಕರ. Full concentration ಮಾಡಿ ತಲೆ ಹುಳ ಬಿಟ್ಕೊಂಡು.
Ce jardin fut créé de toutes pièces pour être le lieu de rendez-vous de l'élégance.
ಇದೆಲ್ಲ ಆ ಕಾಲದಲ್ಲಿ ಕಟ್ಟಿರೋ ಬಿಲ್ಡಿಂಗ್ಸ್ಗಳೆಲ್ಲ ಸಖತ್ತಾಗೈತೆ ಬಿಲ್ಡಿಂಗು. ಎಷ್ಟು ದೊಡ್ಡ ಬಿಲ್ಡಿಂಗು
ಪಾಂಡಿಚೇರಿ ಇದ್ದಂಗೆ ಇರೋ ಬಿಲ್ಡಿಂಗ್.
De la Francia è oggi un museo nel
ನೋಡಿ ಹೆಂಗವೆ buildings.
ಎಲ್ಲ ಈ French college
quale sono state riunite
ಹ್ಮ್
ಇರೋದು
alcune opere del XIX secolo.
ಹ್ಮ್
French.
Steuerbord Musée d'Orsay. Von diesem ehemaligen
ಇದು ಆಲ್ಟ್ರೇಷನ್ ಮಾಡಿಲ್ಲ.
ಹಾ, ಯಾವ್ದು ಟಚ್ ಮಾಡಿಲ್ಲ ಅವರು.
Südwestbahnhof aus fuhren die Züge nach Südfrankreich.
ಎಲ್ಲ ಕಲರ್ಸ್ ಒಂದೇ ತರ ಐತೆ. ಈ ಬಿಲ್ಡಿಂಗ್ colour, ಆ building colour ಎಲ್ಲ ಒಂದೇ colour.
Heute ist er ein Museum, in dem Werke aus dem 19. Jahrhundert ausgestellt sind.
ಬೇಕಾಯ್ತಾನೆ ಒಂದು ಬ್ಲೂ
是奥赛博物馆，这里原是西南火车站，开往法国南部的火车从这里始发，后成为19世纪艺术博物馆。
ಜಾತ್ರೆ ಕಲರ್, ಜಾತ್ರೆ. Big boss ಅದೇ ಸೇಮ್ ಟೂರೇ ಹಿಂಗೆ ಸಿಟಿ ಟೂರು.
De los reyes de Francia.
ಬಿಲ್ಡಿಂಗ್ಗಳೆಲ್ಲ ಸುಟ್ಟೋಗಿ ಮತ್ತೆ reconstruction ಮಾಡಿ ಇವಾಗ ಹಿಂಗೆ ಆಗಿದೆ ಅದು.
Desde Augusto hasta nuestros días, el Louvre ha sufrido profundas modificaciones. Actualmente, el Louvre está nuevamente en fase de ampliación. La statue de l'empereur et Charlemagne.
ಇದು ನೋಟರ್ ಡ್ಯಾಮ್ ಅಂತ ಒಂದು ಫೇಮಸ್ church ಇಲ್ಲಿದು.
En souterrain, des vestiges du culte.
ಇದು ಬರ್ನಾಗಿ ಆಮೇಲೆ ಮತ್ತೆ ಇದು reconstruction ಮಾಡಿ ಇವಾಗ ಇದಕ್ಕೆ ನಿಂತಿದೆ.
Notre-Dame de Paris, its parvis or square, from the Latin paradisus, is point zero for the national road system.
ನೋಡಿ ಈ ಕಡೆ walking ಪಾತು.
On the waterfront you can see the statue of Charlemagne, Emperor of Europe.
ಇಲ್ಲಿಂದ ನಿಮಗೆ France ಶುರುವಾಗೋದು. ಇದು 0 point. ಇಲ್ಲಿಂದ ನಿಮಗೆ Paris ಶುರುವಾಗೋದು 0 point.
Below ground are traces of ancient places of worship.
Nuestra Señora de París, el Parvis.
ನಮ್ಮ ಲಾಲ್ ಬಾಗಲ್ಲಿ ಇದೆ ಅದೇ ತರ. ಈ ಕಡೆ ಕಾಣಿಸ್ತಿರೋದೆಲ್ಲ ನಿಮ್ಗೆ ಲಕ್ಸುರಿ ಅಪಾರ್ಟ್ಮೆಂಟ್ಸ್ಗಳಂತೆ. Luxury apartments.
左贤是路易岛，这座岛
ಹಾ ಓ ಮಾಡಿ ಮೇಲೆ ಅಲ್ಲಿ ನೋಡಿ, ಟೆರೆಸ್ ಗಾರ್ಡನಿಂಗ್ ಮಾಡಿದ್ದಾರೆ ಅವರು.
规划的典
A tribord,
Is very interesting, with its columns, pillars, vaults, and ribs.
ಇದು palace.
à estribord, la Conserjería.
Palace palace ಅಂದ್ರೆ ಏನೋ ಪ್ಯಾಲೇಸ್ ಅಂದ್ರಲ್ಲ ಅವರು.
Vestigio del Palacio de los primeros reyes de Francia, la Conserjería fue transformada en prisión en la época de la Revolución Francesa.
palace ಅವಾಗ ಕಟ್ಟಿರೋದು, ಜಮಾನ್ದಲ್ಲಿ ಕಟ್ಟಿರೋ ಪ್ಯಾಲೇಸ್ ಇದು. ಎಷ್ಟ್ ಚೆನ್ನಾಗಿದೆ ಅಂದ್ರೆ ಒಂಥರ ನೋಡೋಕೆ ಖುಷಿ ಆಗುತ್ತೆ.
La sala de guardia y la sala de los gendarmes nos presentan columnas, pilares, bóvedas y ojivas de gran valor arquitectónico.
ಅಲ್ಲಿ ನೋಡಿ, ಅಲ್ಲಿ ಝೂಮ್ ಹಾಕಿದ್ರೆ constructions ಹೆಂಗ್ ಮಾಡಿದ್ದಾರೆ ಒಂದೊಂದನು. ಏನು ಅರ್ಥನೇ ಆಗಲ್ಲ ಒಂದು ಭಾಷೆಯಲ್ಲಿ.
A babordo la Conciergerie, vestigio del palazzo dei primi re di Francia.
ಇಲ್ಲಿ ನೆಪೋಲಿಯನ್ನು ಇಟಲಿಯ ರಾಜ ಆಗಿದ್ರು, ಓಕೆನಾ? ಸೊ ರಾಜರ ಒಂದು ಸಮಾಧಿ. ನಮ್ಮ ಇಂಡಿಯಾದಲ್ಲಿ ಪ್ರೇಯಸಿಗೆ ಹೆಂಡ್ರಿಗೆ ಕಟ್ಟಿಸಿದ್ರೆ ಇಲ್ಲಿ ರಾಜಂಗೋಸ್ಕರ ಸಮಾಧಿಗೋಸ್ಕರ ಒಂದು ಮಾನ್ಯುಮೆಂಟ್ ಕಟ್ಟಿಸಿದ್ದಾರೆ ನೋಡಿ, ಅದು ಚಿನ್ನದ ಮಾನ್ಯುಮೆಂಟ್. ಅವರು ಯುದ್ಧದಲ್ಲಿ ಬ್ರಿಟಿಷ್ ಮತ್ತೆ ಫ್ರೆಂಚರು ಯುದ್ಧ ಮಾಡಿದಾಗ ಫ್ರೆಂಚವರು ಸೋತೋಗ್ತಾರೆ ನೆಪೋಲಿಯನ್ ಇದ್ದಾಗ. ಸೊ ಅವಾಗ ಏನಾಗುತ್ತೆ, ಅವರನ್ನ ಯಾವುದೋ ಒಂದು ಐಲ್ಯಾಂಡಿಗೆ ಕರ್ಕೊಂಡು ಹೋಗಿ ಸೋತೋದೆ ಅನ್ನೋ ಒಂದು ಇದರಲ್ಲಿ ಏನೋ ಪೇಂಟ್ನ ಫುಡ್ಡಲ್ಲಿ ಮಿಕ್ಸ್ ಮಾಡಿ ಅದರಲ್ಲಿ ಲೆಡ್ ಇರುತ್ತೆ. ಸೊ ಅದು ಫುಡ್ ಪಾಯ್ಸನಿಂಗ್ ಆಗಿ ಆತ ಸತ್ತೋಗ್ತಾರೆ. ಅವರ ಸ್ಮಾರಕನ ಈ ಒಂದು ಬಿಲ್ಡಿಂಗಲ್ಲಿ ಇಟ್ಟಿದ್ದಾರೆ. ಸೊ ಇದು ನೆಪೋಲಿಯನ್ ಅವರ ಸ್ಮಾರಕದ ಒಂದು ಜಾಗ ಅಂತ ಹೇಳ್ಬೋದು. ಸೊ ಇದು ನೋಡ್ಬೋದು, ನೆಪೋಲಿಯನ್ ಅವ್ರಿಗೆ ಸ್ಮಾರಕದ ಒಂದು ಜಾಗ. ಸೊ ಬಿಗ್ಗೆಸ್ಟ್ ಹಾನರ್ ಅಂತ ಹೇಳ್ತಾರೆ ಫ್ರೆಂಚಲ್ಲಿ ನೆಪೋಲಿಯನ್ ಬಗ್ಗೆ. ನಿಮ್ಗೆ ಬಹಳಷ್ಟು ಇರುತ್ತೆ ಈ ಕಡೆ ಎಲ್ಲ ಬಂದಾಗ. ಸೊ ಇದು one of the iconic place in French. ನಿಮಗೆ ಇನ್ನೊಂದು ರಿಚ್ ಕಿಡ್ಸ್ ಪ್ಲೇಸ್ ತೋರಿಸ್ದೆ, ಇದು ಇನ್ನೊಂದು next level rich kid place. ಎದುರುಗಡೆ ನೋಡಿ ಅಲ್ಲಿ ಚಾನೆಲ್. ಯಾವ ಬ್ರ್ಯಾಂಡ್ ಬೇಕು ಗುರು ನಿಮಗೆ? ಮೈ ಗಾಡ್, ಎಲ್ಲ ಬ್ರ್ಯಾಂಡು ಒಂದೇ ಕಡೆ. ಅಪ್ಪ ಅಪ್ಪ, ಡಿಯಾರ್ ನೋಡಿ ಅಲ್ಲಿ ಮುಂದೆ, ಡಿಯಾರ್ ನೋಡಿ ಅಲ್ಲಿ. ಆ ರೋಡ್ ಅಂತೂ ಲೂಯಿ ವಿಟಾನ್ ಫುಲ್ ಇತ್ತು. ಆ ರೋಡಲ್ಲಿ ಇನ್ನೂ ಲೂಯಿ ವಿಟಾನ್ ಇತ್ತು. ಈ ಕಡೆ ಅಂತೂ ಇನ್ನೂ ಸಖತ್ತಾಗೈತೆ.
ಏನ್ ಗುರು ಜನ, ರಿಚ್ ಕಿಡ್ಸು ಬದುಕೋ ಜನ, ಜೀವನ ಶೈಲಿ. ಅಂಕಲ್ನ ತೋರಿಸ್ಬೇಕಂತೆ. <laughs> ನೀವು ಆಲ್ರೆಡಿ ಇದ್ದೀರಾ ವಿಡಿಯೋಸಲ್ಲಿ. ಶಾಪಿಂಗ್ ಮಾಡ್ತೀರಾ
ಮಾಡ್ತೀವಿ, ಇಲ್ಲೇ ಮಾಡ್ತೀವಿ ನಾವು ರಿಚೆಸ್ಟ್.
ಇಲ್ಲಿ? ನಾ ಫುಲ್ ರಿಚ್ ಅಲ್ಲ. <laughs> ನಮ್ಮ ಡಾಕ್ಟ್ರು
ಡಾಕ್ಟರ್ ವೀರ ಕೈ.
ನೆಪೋಲಿಯನ್ದು ಟವರು ಸಖತ್ತಾಗಿದೆ. ಪೇಂಟಿಂಗ್ ಸಖತ್ತಾಗಿ ಮಾಡಿದ್ದಾರೆ, ಕಲರ್ ಸಖತ್ತಾಗಿದೆ. ಆ್ಯಕ್ಚುಲಿ ಕತೆ ಎಲ್ಲ ಬರೆದಿದ್ದಾರೆ ನೋಡಿ ಅಲ್ಲಿ, ಏನೇನೋ ಸ್ಟೋರೀಸ್ ಇದೆ ಆ್ಯಕ್ಚುಲಿ ಇದ್ರ ಮೇಲೆ. ಮೇ ಬಿ ಯುದ್ಧದ್ದಿರಬೇಕು. ಏನು ಬ್ಯೂಟಿಫುಲ್ ಆಗಿದೆ ಗುರು ಇದು. ಬೆಸ್ಟ್ ಫ್ರೆಂಡು ಪೇಂಟಿಂಗ್ ಇಲ್ಲೇ ಇರೋದು. ಯಾರು ಹೇಳಿ ನನ್ನ ಬೆಸ್ಟ್ ಫ್ರೆಂಡು? ಮೊನಾಲಿಸಾ. ಮೊನಾಲಿಸಾದು ಪೇಂಟಿಂಗು ಇದೇ ಬಿಲ್ಡಿಂಗ್ ಒಳಗಿರೋದು, ಆದರೆ ಇವಾಗ ಕ್ಲೋಸ್ ಆಗಿದೆ. ನನ್ನ ಫ್ರೆಂಡ್ ನೋಡೋಕ್ಕಾಗಲ್ಲ, ಆಮೇಲೆ ವಾಟ್ಸಪ್ ಕಾಲ್ ಮಾಡಿ ನೋಡ್ಕೋತೀನಿ. ಬಿಲ್ಡಿಂಗು ವರ್ಲ್ಡ್ ಫೇಮಸ್ ಮೊನಾಲಿಸಾ ಇರುವಂಥ ಪೇಂಟಿಂಗ್ ಇರುವಂಥ ಒಂದು ಮ್ಯೂಸಿಯಮ್ಮು ಇವಾಗ ಕ್ಲೋಸ್ ಆಗಿದೆ. ಯಾಕಂದರೆ ಇಲ್ಲಿ ಅವರ್ ಟೈಮಿಂಗ್ಸ್ ಸಿಕ್ಕಾಪಟ್ಟೆ ರೂಲ್ಸ್ ಇಲ್ಲೆಲ್ಲ, 8 ಗಂಟೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ಇವಾಗ ರಾತ್ರಿ 9 ಗಂಟೆ ಆಗಿದೆ, ಎಲ್ಲ ಕ್ಲೋಸ್ ಆಗಿದೆ. ಆದರೂ ಈ ಕಡೆ ಚಂದ್ರ ಬಂದಿದ್ದಾನೆ. ಸೂರ್ಯನ ಮನೆಗೆ ಹೋಗೋಕೆ ಇಷ್ಟ ಇಲ್ಲ, ಚಂದ್ರ ಆಲ್ರೆಡಿ ಬಂದಿದ್ದಾನೆ. ಸೊ ಮೊನಾಲಿಸಾ ಪೇಂಟಿಂಗ್ ಇರೋದು ಇಲ್ಲೇನೆ ಪ್ಯಾರಿಸಲ್ಲಿ. ಸೊ ಈ ಮ್ಯೂಸಿಯಂ ಒಳಗಿದೆ ಮೊನಾಲಿಸನ್ painting. So one of the busiest area. ಈ ಥರ ರೋಡಲ್ಲಿ ಡ್ಯಾನ್ಸ್ ಆಡ್ಕೊಂಡು ಕಾಯಿ ಸಾಯ್ಕೊಂಡು ನೋಡಿ ಅಲ್ಲಿ ಅದೇನು ಡ್ಯಾನ್ಸ್ ಮಾಡ್ದವ್ರೋ ಗೊತ್ತಿಲ್ಲ ಗುರು, ಫ್ರೀ ಸ್ಟೈಲ್ ಅಂತ.
ಅಲ್ಲೇ.
ಎರಡು ಟಮಟೆ ಹೊಡೆದ್ರೆ ಹೆಂಗ್ ಡ್ಯಾನ್ಸ್ ಮಾಡ್ತೀವಿ ಗೊತ್ತಾ ನಾವು? ಎರಡೇಟ್ ಹಾಕಿದ್ರೆ ಹೆಂಗ್ ಡ್ಯಾನ್ಸ್ ಮಾಡ್ತೀವಿ ಗೊತ್ತಾ? ಇಲ್ಲಿ ನೋಡಿ ಹೆಂಗ್ ಆಡ್ತಾವ ಇವು, ಒಳ್ಳೆ ಪೊಲೀಸ್ ಬಂದಂಗೆ. ಇದು ಒಂಥರ ಪಾರ್ಕು, ಮ್ಯೂಸಿಯಮ್ಮು ಎಲ್ಲ ಆಲ್ ಇನ್ ಒನ್. ಇದು ಸಖತ್ತಾಗಿದೆ. ಸನ್ಸೆಟ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಸಖತ್ತಾಗಿದೆ ಗುರು. ಏನ್ ಹಿಂಗೈತೆ ಅಮ್ಮ ಆರ್ಕಿಟೆಕ್ಚರ್ಗಳು, ಒಂದೊಂದು ಒಂದೊಂದು ಅಮ್ಮಮ್ಮ. ಇದು ಇಲ್ಲಿದ್ದಿದ್ದು ರಾಜ ಕಟ್ಟಿದ ಅರಮನೆ ಅಂತೆ. ಈ ಅರಮನೆ ಚಿಕ್ಕದಾಯ್ತು ಅಂದ್ಬಿಟ್ಟು ಇಲ್ಲಿಂದ 20 ಕಿಲೋಮೀಟರ್ ಇನ್ನೊಂದು ಅರಮನೆ ಕಟ್ಕೊಂಡ್ರಂತೆ. ಈ ಅರಮನೆ ಅವ್ರಿಗೆ ಚಿಕ್ಕದಾಯ್ತಂತೆ. ಸೊ ಇದು ಕತೆ ಇಲ್ಲಿದು. ಸೊ ಇವಾಗ ಇದನ್ನ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಅಲ್ಲಿ ಮ್ಯೂಸಿಯಮ್ಮು ಅದು ಇದು ಮಾಡ್ಕೊಂಡಿದ್ದಾರೆ. ಪ್ಲಸ್ ಇಲ್ಲಿ ಮೊನಾಲಿಸಾದು ಪೇಂಟಿಂಗ್ ಇಲ್ಲೇ ಇರೋದು. ಓ ಇದೆ ಮ್ಯೂಸಿಯಂ.
ಒಂದೇ ತರ ಅಲ್ಲ ಸರ್.
ಆಮೇಲೆ ಇನ್ನೊಂದು ಕತೆ ಗೊತ್ತಾ ನಿಮ್ಗೆ? ಇವಕ್ಕೇನು ನೋ ಇದು ಏನು
ಸರ್ ಹೋಗ್ಲಿ, ಇಷ್ಟು ಇದ್ರಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಮೋರಿ ನೋಡಿದ್ರೆ ಸರ್?
ಮೋರಿ ಇಲ್ಲ. ಅಲ್ಲ, ಇವಕ್ಕೆ ಯಾವ ಏನು ಕಾಲಮು ಇಲ್ಲ, ಹಂಗೇನೆ ಗೋಡೆ.
ಎಲ್ಲೋಗುತ್ತೆ ಸರ್ ಇಷ್ಟು ಜನ ಅಲ್ಲ ಸರ್, ಅವು ಬದುಕಿರೋ ವಯಸ್ಸು ಎಷ್ಟು ವಯಸ್ಸಾಗಿದೆ ಗೊತ್ತಾ ಇವಕ್ಕೆಲ್ಲ? 200, 100, 300, 400, 500 ವರ್ಷ ಇದಾವಂತೆ.
ಈಗ ಕೊಡ್ತಾರೆ, ಈಗ ನೀವು ಮಾತಾಡ್ತಿಲ್ಲ ಈಗ.
ಅಲ್ಲ, ಇನ್ಫಾರ್ಮೇಶನ್ ಮಾತಾಡ್ತಾ ಇದ್ದೀರಲ್ಲ ಅದಕ್ಕೆ.
ಎಸ್ ಎಸ್ ಎಸ್
ಹೇಳಿ ಹೇಳಿ.
ಅಲ್ಲ, ವಿಚಿತ್ರ ಏನಂದ್ರೆ
300, 400, 500 ವರ್ಷ ಬಿಲ್ಡಿಂಗ್ಗಳು ವಿತೌಟ್ ಕಾಲಮು,
ಎಲ್ಲಿನೂ ಎಲ್ಲಿ ಒಂದು ಕಡೆ ಸ್ಯಾನಿಟರಿ ಲೈನ್ ಕಾಣಿಸ್ತಾ ಇಲ್ಲ, ಸ್ಯಾನಿಟರಿ ನೀರು ಹೋಗೋದು ಕಾಣಿಸ್ತಾ ಇಲ್ಲ. ಎಷ್ಟು ಅದ್ಭುತವಾಗಿ ಒಂದು ವ್ಯವಸ್ಥೆ.
ಆಮೇಲೆ ಸಿಟಿ ಸ್ಮೆಲ್ ಇಲ್ಲ, ಒಂಥರ
ಹಾ,
ಸ್ಮೆಲ್ ಇಲ್ಲ.
ಎಲ್ಲೂ ನಮ್ಗೆ ಬ್ಯಾಡ್ ಸ್ಮೆಲ್ ಅನ್ಸಿಲ್ಲ.
ನಮ್ ದೇಶ ನಾವ್ ಇನ್ನೂ ಎಷ್ಟು ಹಿಂದುಳಿದಿದ್ದೀವಿ.
ಎಲ್ಲಿ ಬ್ಯಾಡ್ ಸ್ಮೆಲ್ ಇಲ್ಲ. ನಾವು ನೋ ಚಾನ್ಸ್ ಅಟ್ ಆಲ್.
ಕಲಾಸಿಪಾಳ್ಯ ಮಾರ್ಕೆಟ್ಗೆ ಹೋದ್ರೆ ನಾವು ಕಲಾಸಿಪಾಳ್ಯ ಮಾರ್ಕೆಟ್ಗೆ ಹೋದ್ರೆ ಮೂಗು ಮುಚ್ಕೊಂಡು ಹೋಗ್ಬೇಕು.
ನಾವೆಲ್ಲ ಏನಂತೆ,
ಹೆಂಗಿದೆ ಇದು Paris.
ಹೇಳಿ sir.
really wonderful, one of the best city we ever seen. ಎಲ್ಲ ಬಿಲ್ಡಿಂಗ್ ಮ್ಯಾಕ್ಸಿಮಮ್ 3, 4 floor, 4th floor ಅಷ್ಟೇ. ಬೇರೆ ವಿಶಾಲವಾಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ.
ಹೌದು,
ರೋಡ್ ಎಷ್ಟು ಎಷ್ಟು, ಸೈಕಲ್ ಪಾತ್ ಹೆಂಗಿದೆ, ಸೈಕಲ್ಲು
ರೋಡ್ಗಿಂತ ನಿಮ್ಗೆ ನೋಡ್ರಿ ಅದು
ಅಲ್ಲ ಕೆಲಸ ಮಾಡೋದು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. Cycle path, walking footpath, walking path, ಎಲ್ಲಿ ಎಲ್ಲಾದ್ರೂ ಫುಟ್ಪಾತ್ ಅಂಗಡಿಗಳು ನೋಡಿದ್ರೆ ಸರ್ ತಿನ್ನಕ್ಕೆ ಏನೂ ಇಲ್ಲ.
ಟೈಮ್ ಅಂದ್ರೆ ಟೈಮ್, ಪಕ್ಕಾ ಟೈಮ್ ಅಷ್ಟೇ.
ಟೈಮ್ ಅಷ್ಟೇ.
700 ವರ್ಷದ ಹಿಂದೆ ಕಟ್ಟಿರುವಂತ ಸಾಮ್ರಾಜ್ಯ ಇದು. ಇವತ್ತು ಗಟ್ಟಿ ಮುಟ್ಟಾಗಿ ನಿಂತ್ಕೊಂಡೈತೆ. ಯಾವ ಲೆವೆಲ್ಗಿದೆ ನೋಡಿ, ಒಂದು ಕಿಂಗ್ಡಮ್ ಹೆಂಗ್ ಕಟ್ಟವನೆ ಒಬ್ಬ ರಾಜ. 700 ವರ್ಷದಿಂದ ವಿತೌಟ್ ಪೇಂಟಿಂಗ್ ಇದೇ ಥರ ನಿಂತಿದೆ ಬಿಲ್ಡಿಂಗ್ಸ್. ನೋಡಿ ಎಷ್ಟು ಒಂದೊಂದು ಡೀಟೇಲಿಂಗ್ ವರ್ಕ್ ಎಷ್ಟು ಚೆನ್ನಾಗಿ ಕಾಣ್ತವೆ. 700 ವರ್ಷ ಆದರೂ ಇಷ್ಟು ಗಟ್ಟಿ ಮುಟ್ಟಾಗಿದ್ದಾವೆ. ಸೊ ಇವಾಗ ರಾತ್ರಿ 10 ಗಂಟೆ ಆಗಿದೆ. ಇವಾಗ ಕತ್ಲಾಗಿದೆ, ಇನ್ನೂ ಕತ್ಲಾಗ್ಲಿಲ್ಲ, ಪಿಚ್ ಡಾರ್ಕ್ ಆಗಿಲ್ಲ, ಇನ್ನೂ ಸ್ವಲ್ಪ ಬೆಳಕಿದೆ. ಸೊ ಪರವಾಗಿಲ್ಲ. ಈಗ ಫುಲ್ Paris night ಲೈಫ್ನ ನೀವು ನೋಡ್ಬೋದು. ಸೊ ಫುಲ್ ಲೈಟ್ ಅಪ್ ಆಗಿದೆ. ಸೊ ಇವಾಗ ಮೇಯ್ನ್ ಅಟ್ರಾಕ್ಷನ್ ನಾವು ಐಫಿಲ್ ಟವರ್ನ ನೋಡಿರ್ಲಿಲ್ಲ ನೈಟ್ ಲೈಫಲ್ಲಿ. ಸೊ ಇವಾಗ ನೈಟ್ ಲೈಫ್ ಐಫಿಲ್ ಟವರ್ನ ನೋಡೋಣ. ಸೊ ಇದು ಬೆಳಗ್ಗೆ ಬಂದಿದ್ವಲ್ವ ನಾವು, rich kids area, so shopping malls ಎಲ್ಲ ತೋರಿಸಿದ್ನಲ್ಲ, ಅದೇ ರೋಡ್ ಇವಾಗ ಕತ್ಲಲ್ಲಿ ಈ ಥರ ಕಾಣಿಸ್ತಾ ಇದೆ.
ಅಲ್ಲ ಅಂದ್ರೆ
ಹೆಂಗೆ ಅಂದರೆ ಸ್ವಲ್ಪ ನಿಮಗೆ ಇಂಡಿಯಾ ಗೇಟ್ ಥರ ಕಾಣಿಸುತ್ತೆ ಸಡನ್ ಆಗಿ ಹಿಂದೆಯಿಂದ ನೋಡಿದ್ರೆ. ಸೊ ಇದು ಫುಲ್ ಲೈಟ್ ಅಪ್ ಆಗಿದೆ. ಇವಾಗ ನಾವು ಐಫಿಲ್ ಟವರ್ಗೆ ಹೋಗೋಣ, ಫುಲ್ ವ್ಯೂ ನೋಡೋಣ, ಮಸ್ತ್ ಇರುತ್ತೆ. ಇದು Paris Eiffel tower night ವ್ಯೂಗೆ ಈಗ ನಾವು ಬಂದಿದ್ದೀವಿ. ಇಲ್ಲೂ ಒಂದು ವ್ಯೂ ಸಿಗ್ತಾ ಇದೆ, ಅಲ್ಲೊಂದು ವ್ಯೂ ಸಿಗ್ತಾ ಇದೆ, ಎಲ್ಲೋ ಒಂದು ವ್ಯೂ ಸಿಕ್ತು, ಅಲ್ಲೊಂದು ವ್ಯೂ ಸಿಕ್ತು.
Eiffel tower light ಹಾಕಿದ್ದಾರೆ. 11 ಗಂಟೆಗೆ ನಿಮಗೆ ಫುಲ್ಲು ಸ್ಪಾರ್ಕಲಿಂಗ್ ಲೈಟ್ಸ್ ಬರುತ್ತೆ, ಅದನ್ನ ನಾನು ತೋರಿಸ್ತೀನಿ ನಿಮಗೆ. ಸೊ ಇದು ಎಷ್ಟು ಬ್ಯೂಟಿಯಾಗಿ ಕಾಣುತ್ತೆ ನೋಡಿ, ಇದು ನೋಡಕ್ಕೆ ಜನ ಬರೋದು ಇಲ್ಲಿಗೆ. ಸೂಪರ್. ಅಲ್ಲಿ ನೋಡಿ ಮೇಲೆ ಒಂದು ರೆಸ್ಟೋರೆಂಟ್ ಇದೆ ಫುಲ್ ಟಾಪಲ್ಲಿ. ಈಗ ಫುಲ್ಲು ಹಿಂಗೆ ಲೈಟು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದು ಫುಲ್ಲು ಮಿರಿ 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 ಅಂತ ಬ್ಲಿಂಕ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ.